ರಾಯರು ಎಂಥ ಕರುಣಾಳುಗಳು ಅಂತ ನಾವು ತಿಳಿಬೇಕು. ದೇವರೆಂದರೆ ತಿರುಪತಿ ತಿಮ್ಮಪ್ಪ, ಗುರುಗಳೆಂದರೆ ಮಂಚಾಲೆ ರಾಘಪ್ಪ ಅಂತ ಪ್ರಸಿದ್ಧವಾದ ಮಾತಿದೆ. ಮಂತ್ರಾಲಯ ಪ್ರಭುಗಳನ್ನು ನಾವು ಸೇವಿಸಿದರೆ ಕೇವಲ ಈ ಜನ್ಮದ ದೋಷ ಅಲ್ಲ, ಜನ್ಮ ಜನ್ಮಾಂತರದ ಸಕಲ ದೋಷಗಳನ್ನು ನಿವೃತ್ತಿ ಮಾಡಿ ಉದ್ಧಾರ ಮಾರ್ಗವನ್ನು ನಮಗೆ ಕೊಡ್ತಾರೆ. ಅವರ ಆರಾಧನೆಯ ಪವಿತ್ರ ಕಾಲದಲ್ಲಿ ಮೂರು ದಿವಸಗಳ ಕಾಲ ಕಣ್ಣು ತೆರೆದು ಕೂತಿರ್ತಾರಪ್ಪ. ರಾಯರು ತಮಗೋಸ್ಕರವಾಗಿ ಅಲ್ಲ, ನಮಗೋಸ್ಕರವಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಕ್ಕೆ ರಥೋತ್ಸವ ಮಾಡಿಕೊಳ್ಳುತ್ತಾರೆ. ಇವರು ಯಾರು ಅವರ ಬೇಡಿಕೆಗಳನ್ನು ಪೂರ್ಣ ಮಾಡೋವರೆಗೂ ನನ್ನ ಪಾದ ಬಿಡೋದಿಲ್ಲ. ಆದ್ದರಿಂದ ಇವರೆಲ್ಲರ ಬೇಡಿಕೆಗಳನ್ನು ಪೂರ್ಣ ಮಾಡೋವರೆಗೂ ನಾನು ನಿನ್ನ ಪಾದ ಬಿಡೋದಿಲ್ಲ ಅಂತ ರಥವನೇರಿದ ರಾಘವೇಂದ್ರ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಂತ್ರಾಲಯ ಪ್ರಭುಗಳು ಜಗತ್ತಿಗೆ ಶ್ರೇಷ್ಠ ಗುರುಗಳು. ದೇವರೆಂದರೆ ತಿರುಪತಿ ತಿಮ್ಮಪ್ಪ, ಗುರುಗಳೆಂದರೆ ಮಂಚಾಲೆ ರಾಘಪ್ಪ ಅಂತ ಪ್ರಸಿದ್ಧವಾದ ಮಾತಿದೆ. ಹಾಗಾಗಿ ರಾಯರು ಎಂಥ ಕರುಣಾಳುಗಳು ಅಂತ ನಾವು ತಿಳಿಬೇಕು. ರಾಯರ ಕಾರುಣ್ಯ ಎಂಥ ವಿಶೇಷವಾಗಿರ್ತಕ್ಕಂಥ ಕಾರುಣ್ಯ ಅಂತ ಜ್ಞಾನಿಗಳೆಲ್ಲ ಸಾರಿ ಸಾರಿ ಹೇಳಿದ್ದಾರೆ. ದಯಾ ದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಟವ ಮುಖಾಂಕಿತಃ ಶಾಪಾನುಗ್ರಹ ಶಕ್ತೋನ್ಯೋ ರಾಘವೇಂದ್ರ ಅನ್ನ ವಿದ್ಯತೆ ಅಂತ ಹೇಳುವಾಗ ಅಪ್ಪಣ್ಣಾಚಾರ್ಯರು ರಾಯರ ಸ್ತೋತ್ರದಲ್ಲಿ ರಾಯರ ಅನೇಕ ಗುಣಗಳಲ್ಲಿ ಪ್ರಪ್ರಥಮವಾಗಿ ದಯಾ, ರಾಯರ ದಯೆಯನ್ನೇ ವಿಶೇಷವಾಗಿ ಸ್ತೋತ್ರ ಮಾಡಿದ್ದಾರೆ. ಎಂಥ ಕರುಣಾಳುಗಳು ರಾಯರು, ಮಂತ್ರಾಲಯ ಪ್ರಭುಗಳು. ಜ್ಞಾನಿಗಳು ಅವರನ್ನು ಸ್ತೋತ್ರ ಮಾಡ್ತಾರೆ. ಕೋರಿ ಕರೆವೆ ಗುರು ಶ್ರೀ ರಾಘವೇಂದ್ರನೇ ಬಾರೋ ಮಹಾ ಪ್ರಭುವೇ, ಬಾರಯ್ಯ ಬಾಬಾ ಬಾರೋ ಮಹಾ ಪ್ರಭುವೇ. ಕೋರಿ ಕರೆವೆ ಗುರು ಶ್ರೀ ರಾಘವೇಂದ್ರನೇ ಬಾರೋ ಮಹಾ ಪ್ರಭುವೇ, ಬಾರಯ್ಯ ಬಾಬಾ ಬಾರೋ ಮಹಾ ಪ್ರಭುವೇ. ಚಾರು ಚರಣಯುಗ ಸಾರಿ ನಮಿಪೆ ಬೇಗ, ಚಾರು ಚರಣಯುಗ ಸಾರಿ ನಮಿಪೆ ಬೇಗ, ಬಾರೋ ಹೃದಯ ಸುಖ ಸಾರ ರೂಪವ ತೋರು, ಕೋರಿ ಕರೆವೆ ಗುರು ಶ್ರೀ ರಾಘವೇಂದ್ರನೇ ಬಾರೋ ಮಹಾ ಪ್ರಭುವೇ, ಬಾರಯ್ಯ ಬಾಬಾ ಬಾರೋ ಮಹಾ ಪ್ರಭುವೇ.
ಜ್ಞಾನಿಗಳು ಸ್ತೋತ್ರ ಮಾಡುವಾಗ ಕಣ್ಣು ಮುಂದೆ ರಾಯರು ಬಂದ್ರೇನೋ ಅನ್ನುವಂತಹ ರೀತಿಯಲ್ಲಿ ಸ್ತೋತ್ರ ಮಾಡಿದ್ದಾರೆ, ಬಾರೋ ಮಹಾಪ್ರಭುವೇ ಅಂತ. ಯಾಕೆ ಅಂದ್ರೆ ಜ್ಞಾನಿಗಳು ದೃಷ್ಟಾಂತ ಕೊಡ್ತಾರೆ. ರಾಯರನ್ನ ನೋಡಬೇಕು ಅನ್ನುವಂತಹ, ಅವರ ಅನುಗ್ರಹವನ್ನು ಪಡಿಬೇಕು ಅನ್ನುವಂತಹ ಹಂಬಲ ಸಾವಿರಾರು ಭಕ್ತರಿಗಿದೆ. ಅವರೆಲ್ಲರೂ ಕೂಡ ರಾಯರನ್ನ ಒಲಿಸಿಕೊಳ್ಬೇಕು ಅಂತ ವಿಶೇಷವಾಗಿ ರಾಯರಲ್ಲಿ ಭಕ್ತಿ ಮಾಡ್ತಾ ಇದ್ದಾರೆ. ರಾಯರು ಹೇಗೆ ಅವರ ಭಕ್ತಿಗೆ ಒಲಿತಾ ಇದ್ದಾರೆ ಅಂತಂದ್ರೆ ಜ್ಞಾನಿಗಳು ಹೇಳ್ತಾರೆ, ಈ ಸಮಯದಿ ಎನ್ನಾಸೆ ನಿನ್ನೋಳು ಬಲು ಸೂಸಿ ಹರಿಯುತ್ತಿಹುದು, ಈ ಸಮಯದಿ ಎನ್ನಾಸೆ ನಿನ್ನೋಳು ಬಲು ಸೂಸಿ ಹರಿಯುತ್ತಿಹುದು, ಕೂಸಿಗೆ ಜನನಿ ನಿರಾಸೆಗೊಳಿಸುವಳೆ, ಕೂಸಿಗೆ ಜನನಿ ನಿರಾಸೆಗೊಳಿಸುವಳೆ, ದೋಷ ಕಳೆದು ವಿಠಲೇಶ ಹೃದಯ ಬಾರೋ, ಕೋರಿ ಕರೆವೆ ಗುರು ಶ್ರೀರಾಘವೇಂದ್ರನೇ, ಬಾರೋ ಮಹಾಪ್ರಭುವೇ, ಬಾರಯ್ಯ ಬಾಬಾ ಬಾರೋ ಮಹಾಪ್ರಭುವೇ. ರಾಯರ ಬಗ್ಗೆ ಕೊಂಡಾಡ್ತಾ ಹೇಳ್ತಾರೆ ಜ್ಞಾನಿಗಳು, ಈ ಸಮಯದಿ ನಿನ್ನಾಸೆ ಎನ್ನೋಳು ಸೂಸಿ ಹರಿಯುತ್ತಿಹುದು. ನಿನ್ನನ್ನು ನೋಡಬೇಕು, ನಿನ್ನನ್ನು ಒಲಿಸಬೇಕು, ನಿಮ್ಮ ಅನುಗ್ರಹವನ್ನು ಪಡಿಬೇಕು ಅಂತ ಹೇಳಿ ಕಾತುರನಾಗಿದ್ದೇನೆ ಅಂತ ಭಕ್ತರ ಆರ್ತನಾದವನ್ನ ತಿಳಿಸಿಕೊಡ್ತಾ ಇದ್ದಾರೆ ಜ್ಞಾನಿಗಳು. ಆಗ ರಾಯರು ಹೇಗೆ ಅನುಗ್ರಹ ಮಾಡ್ತಾ ಇದ್ದಾರೆ? ಕೂಸಿಗೆ ಜನನಿ ನಿರಾಸೆಗೊಳಿಸುವಳೆ. ತಾಯಿ ಎಂದೂ ತನ್ನ ಮಗುವನ್ನು ನಿರಾಸೆಗೊಳಿಸೋದಿಲ್ಲ. ಹೇಗೋ ತಾಯಿಯಂತೆ ಗುರುಗಳು ರಾಘವೇಂದ್ರ ಸ್ವಾಮಿಗಳು ಆ ಮಕ್ಕಳ ಸ್ಥಾನೀಯರಾದಂತಹ ತಮ್ಮ ಭಕ್ತರನ್ನ ಅನುಗ್ರಹಿಸ್ತಾ ಇದ್ದಾರಂತೆ. ಒಂದು ಪ್ರಸಂಗ ನಾವು ತಿಳಿಬೇಕು. ಒಂದು ಮಗು ಮನೆಯ ಮುಂದೆ ಒಂದು ಸ್ವಚ್ಛಂದವಾದಂತಹ ಅಂಗಳ ಇದೆ. ಆ ಅಂಗಳದಲ್ಲಿ ಆಟವಾಡ್ತಾ ಇತ್ತು. ಅವತ್ತು ಮಳೆ ಬಂದ ಕಾರಣ ಎಲ್ಲ ಆ ಪರಿಸರ ಕೆಸರಿನಿಂದ ಕೂಡಿದೆ. ಆ ಮಗುವಿಗೆ ಆ ಕೆಸರು, ಧೂಳು ಇದು ಯಾವುದರ ಪರಿವೇ ಇಲ್ಲ. ಸ್ವಚ್ಛಂದವಾಗಿ ತನ್ನ ಆ ಬುದ್ಧಿಗೆ ಅನುಸಾರವಾಗಿ ಮನೆ ಮುಂದೆ ಆ ವಿಶಾಲವಾದ ಅಂಗಳದಲ್ಲಿ ಆಟವಾಡ್ತಾ ಇದೆ. ತಂದೆ ಹೊರಗಡೆಯಿಂದ ಬಂದ, ನೋಡ್ತಾ ಇದ್ದಾನೆ, ತನ್ನದೇ ಮಗು. ಆದರೆ ಆ ಮಗುವಿನ ಅವಸ್ಥೆ ನೋಡಿ ಆ ತಂದೆಗೆ ಬೇಸರವಾಯಿತು. ಏನಿದು, ಮೈಯೆಲ್ಲ ಕೆಸರು ಮಾಡ್ಕೊಂಡಿದ್ಯಲ್ಲ ಈ ಕೂಸು ಅಂಥೇಳಿ ತಾನೇ ಹೆತ್ತ ಮಗು, ತನ್ನದೇ ಮಗು, ತಾನು ಎತ್ತಿಕೊಂಡನೋ? ಎತ್ತಿಕೊಳ್ಳಿಲ್ಲ. ತಾಯಿ ತಾನು ತನ್ನ ಗೃಹ ಕಾರ್ಯದಲ್ಲಿ ಮಗ್ನಳಾಗಿದ್ದಾಳೆ. ಈ ಮಗು ಸ್ವಚ್ಛಂದವಾಗಿ ವಿಹಾರ ಮಾಡ್ತಾ ಇದೆ. ತಂದೆ ಬಂದು ನೋಡ್ದ, ತಾನೇ ಹಡೆದ ಮಗು ಸ್ವೀಕಾರ ಮಾಡಿದ್ನೋ, ಸ್ವಚ್ಛ ಮಾಡಿದ್ನ? ಸರ್ವಥ ಇಲ್ಲ. ಅದು ಅತ್ಯಂತ ಸುಂದರವಾದ ಮಗು, ಬಹಳ ಮುದ್ದಾದ ಮಗು. ದಾರಿ ಹೋಕರೆಲ್ಲ ನೋಡ್ತಾ ಇದ್ದಾರೆ, ಈ ಮಗುವಿನ ಆಟಿಕೆಯನ್ನು ನೋಡಿ ಆನಂದ ಪಡ್ತಾ ಇದ್ದಾರೆ. ಯಾರೂ ಮಗುವಿನ ಹತ್ರ ಬಂದು ಎತ್ತಿ ಮುದ್ದಾಡ್ತಾ ಇಲ್ಲ. ಯಾಕೆ ಅಂದರೆ ಮೈಯೆಲ್ಲ ಕೆಸರಾಗಿದೆ ಅಂತ ಹೇಳಿ. ಮುದ್ದಾದ ಮಗು, ಆದರೆ ಮೈಯೆಲ್ಲ ಕೆಸರು ಮಾಡಿಕೊಂಡ ಕಾರಣ ಯಾರು ಎತ್ತಿ ಈ ಮಗುವನ್ನು ಮುದ್ದಾಡುವವರಿಲ್ಲ. ತಂದೆಯೂ ಅದಕ್ಕೆ ಹೊರತಾದವನಲ್ಲ. ಹಾಗೇನಾಯಿತು, ತಾಯಿ ಬಂದ್ಲು, ತನ್ನ ಮಗುವನ್ನು ನೋಡ್ತಾ ಇದ್ದಾಳೆ. ಆ ಮಗುವಿನ ಅವಸ್ಥೆಯನ್ನು ಕಂಡ್ಲು, ಮೈಯೆಲ್ಲ ಕೆಸರು ಮಾಡಿಕೊಂಡಿದ್ದಾಳೆ. ತಾಯಿಯೂ ಹಾಗೆ ಮಾಡ್ತಾಳೋ? ತಂದೆ ಮಾಡಿದಂತೆ ಸಮಸ್ತ ಆ ದಾರಿ ಹೋಕರು ಇಡೀ ಜಗತ್ತು ಮಾಡಿದಂತೆ ತಾಯಿ ಮಾಡೋದಿಲ್ಲ. ಇಡೀ ಜಗತ್ತು ತನ್ನ ಮಗುವನ್ನ ದೂಷಿಸಿದರು, ತನ್ನ ಮಗುವನ್ನ ತಿರಸ್ಕರಿಸಿದರು. ಒಬ್ಬಳು ಮಾತ್ರ ತನ್ನ ಮಗುವನ್ನ ಎಂತಹ ಸಂದರ್ಭದಲ್ಲೂ ಬಿಡೋದಿಲ್ಲ. ಅವಳು ಯಾರು ಅಂದರೆ ತಾಯಿ. ಹೀಗೆ ಆ ತಾಯಿಯ ಸ್ಥಾನದಲ್ಲಿ ರಾಘವೇಂದ್ರ ಸ್ವಾಮಿಗಳಿದ್ದಾರೆ. ನಾವೆಲ್ಲರೂ ಕೂಡ ಆ ಮಗುವಿನ ಸ್ಥಾನದಲ್ಲಿದ್ದೇವೆ. ಆ ಮಗು ಸ್ವಚ್ಛಂದವಾದಂತಹ ಆ ಮನೆಯ ಮುಂದಿನ ಪ್ರಾಂಗಣದಲ್ಲಿ ಹೇಗೆ ಕೆಸರಿನಿಂದ ತಾನು ಆಟವಾಡ್ತಾ ಇತ್ತೋ, ನಾವು ಕೂಡ ಈ ಶರೀರವೆಂಬಂತಹ ಸುಂದರವಾದಂತಹ ಪ್ರಾಂಗಣದಲ್ಲಿ ಈಗ ವಿಹಾರ ಮಾಡ್ತಾ ಇದ್ದೇವೆ. ಅಲ್ಲಿ ಮೈಗೆಲ್ಲ ನಾವು ಕೆಸರನ್ನು ಅಂಟಿಸಿಕೊಂಡಿದ್ದೇವೆ. ಅದೇನು? ಅರಿಷಡ್ವರ್ಗಗಳಿಗೆ ತುತ್ತಾಗಿ, ಕಾಮಕ್ರೋಧಾದಿಗಳಿಗೆ ತುತ್ತಾಗಿ ಅನೇಕ ರೀತಿಯಲ್ಲಿ ಕೆಸರಿನಂತೆ ಆ ದೋಷಗಳನ್ನು ನಮ್ಮ ಶರೀರಕ್ಕೆ ಅಂಟಿಸಿಕೊಂಡಿದ್ದೇವೆ. ಇದರ ಪರಿಣಾಮ ಏನಾಯಿತು? ಯಾರೂ ಜಗತ್ತಿನಲ್ಲಿ ನಮ್ಮನ್ನು ಪೋಷಿಸುವವರಿಲ್ಲ. ಸುಂದರವಾದ ಶರೀರ ಭಗವಂತ ಕೊಟ್ಟಿದ್ದಾನೆ, ಒಳ್ಳೆಯ ರೀತಿಯಲ್ಲಿ ರೂಪುಲಾವಣ್ಯ ಎಲ್ಲ ಇದೆ, ಆದರೆ ಮೈಗೆಲ್ಲ ದೋಷವೆಂಬಂತಹ ಈ ಕಳಂಕವನ್ನು ಅರಿಷಡ್ವರ್ಗಗಳ ಸಂಪರ್ಕದಿಂದ ಹಚ್ಚಿಕೊಂಡಿರೋದ್ರಿಂದ ಯಾರೂ ಜಗತ್ತಿನಲ್ಲಿ ನಮ್ಮನ್ನ ಪೋಷಿಸುವವರಿಲ್ಲ. ಹೀಗೆ ಇಡೀ ಜಗತ್ತು ನಮ್ಮನ್ನ ದೂಷಿಸ್ತಾ ಇದೆ. ನಮ್ಮನ್ನೇ ಹಡೆದಂತಹ ತಂದೆ ಅಂದರೆ ಭಗವಂತ. ಭಗವಂತನನ್ನು ನಮ್ಮನ್ನು ನಿರ್ಲಕ್ಷ್ಯ ಮಾಡಿದ್ದಾನೆ. ತಾನೇ ಭಗವಂತ ಸೃಷ್ಟಿ ಮಾಡಿರ್ತಕ್ಕಂಥವನು. ಹೀಗೆ ತಂದೆಯ ಸ್ಥಾನೀಯನಾಗಿರ್ತಕ್ಕಂತಹ ಭಗವಂತನು ನಮ್ಮನ್ನು ತಿರಸ್ಕರಿಸಿದ್ದಾನೆ. ಯಾಕೆ? ಕಾಮಕ್ರೋಧಾದಿಗಳಿಗೆ ವಶನಾಗಿ ದೋಷಯುಕ್ತನಾಗಿದ್ದಾನೆ ಇವನು ಅಂತ ಹೇಳಿ. ಹೀಗೆ ಇಡೀ ಜಗತ್ತು ಆ ಮಗುವನ್ನು ತಿರಸ್ಕರಿಸಿದಾಗ ಹೇಗೆ ತಾಯಿ ಬಂದು ಆ ಮಗುವನ್ನು ನೋಡಿ ಮೈಯೆಲ್ಲ ತೊಳೆದು ಶುಭ್ರಗೊಳಿಸಿ ಉತ್ತಮವಾಗಿರತಕ್ಕಂತಹ ದ್ರವ್ಯಗಳನ್ನೆಲ್ಲ, ಸುಗಂಧ ದ್ರವ್ಯಗಳನ್ನೆಲ್ಲ ಲೇಪನ ಮಾಡಿ ಹಾಗೆ ಶುಭ್ರವಾದಂತಹ ವಸ್ತ್ರವನ್ನು ಉಡಿಸಿದಾಗ ಎಲ್ಲರೂ ಬಂದು ಆ ಮಗುವನ್ನು ಮುದ್ದಾಡ್ತಾರೆ. ಹಿಂದೆ ತಾವೇ ಆ ಮಗುವನ್ನು ಎತ್ತುವವರಿಲ್ಲ, ಎಲ್ಲರೂ ಕಡೆಗಣಿಸಿದವರೇ, ಎಲ್ಲರೂ ತಿರಸ್ಕರಿಸಿದವರೇ. ಯಾವಾಗ ತಾಯಿ ಬಂದು ಆ ಮಗುವನ ಕಳಂಕವನ್ನೆಲ್ಲ ತಾನು ಸ್ವಚ್ಛಗೊಳಿಸಿದಳು, ಆಗ ಎಲ್ಲರೂ ಮುದ್ದಾಡುವಂತೆ ಈಗ ನಾವು ಕೂಡ ಅನೇಕ ದೋಷಗಳಿಂದ ಜಗತ್ತಿನಲ್ಲಿ ಕಳಂಕಿತರಾಗಿದ್ದೇವೆ. ಭಗವಂತ ನಮ್ಮನ್ನ ಇವನು ದುಷ್ಟನಾಗಿದ್ದಾನೆ ಅಂತ ತಿರಸ್ಕಾರ ಮಾಡಿದಂತೆ ಆಗಿದೆ. ಇಡೀ ಜಗತ್ತು ನಮ್ಮನ್ನ ಕಳಂಕಿತರು ಅಂತ ದೂಷಿಸಿದರು, ತಿರಸ್ಕರಿಸಿದರು. ಮಂತ್ರಾಲಯ ಪ್ರಭುಗಳು ರಾಘವೇಂದ್ರ ಸ್ವಾಮಿಗಳು ಮಾತ್ರ ತಾಯಿಯ ಸ್ಥಾನದಲ್ಲಿ ಬಂದು ನಮ್ಮ ಶರೀರಕ್ಕೆ, ಈ ಜೀವಕ್ಕೆ ಅಂಟಿರ್ತಕ್ಕಂತಹ ಕೇವಲ ಈ ಜನ್ಮದ ಕಳಂಕ ಅಲ್ಲ, ಜನ್ಮ ಜನ್ಮಾಂತರದ ಎಲ್ಲ ದೋಷಗಳನ್ನು ತಿದ್ದಿ ತೀಡಿ ನೋಡಿ, ಈ ಶರೀರ ಅಂತಂದ್ರೆ ಅದು ವಸ್ತ್ರ. ಹಳೆಯ ವಸ್ತ್ರವನ್ನು ಕಳಚಿ ಹಾಕಿ ಶುಭ್ರವಾಗಿರ್ತಕ್ಕಂತಹ ಕಳಂಕರಹಿತವಾದಂತಹ ವಸ್ತ್ರವನ್ನು ಉಡಿಸ್ತಾರೆ, ಜ್ಞಾನ ಕೊಟ್ಟು ಉಪದೇಶ ಮಾಡ್ತಾರೆ. ಆಗೇನಾಗುತ್ತೆ, ಇಡೀ ಜಗತ್ತು ನಮ್ಮನ್ನೇನು ತಿರಸ್ಕಾರ ಭಾವನೆಯಿಂದ ಕಂಡಿತು, ಎಲ್ಲರೂ ಪೋಷಿಸ್ತಾರೆ. ಭಗವಂತನು ಇದು ನನ್ನ ಮಗು ಅಂತ ಹೇಳಿ ಸ್ವೀಕಾರ ಮಾಡಿ ಉದ್ಧಾರ ಮಾಡ್ತಾನೆ ಅಂತ ಉತ್ತಮವಾಗಿರ್ತಕ್ಕಂಥ ಸಂದೇಶವನ್ನು ಜ್ಞಾನಿಗಳು ಕೊಡ್ತಾರೆ. ಕೂಸಿಗೆ ಜನನಿ ನಿರಾಸೆಗೊಳಿಸುವಳೆ ಎಂದೂ ಕೂಡ ತಾಯಿ ತನ್ನ ಮಗುವನ್ನು ನಿರಾಸೆ ಮಾಡೋದಿಲ್ಲ. ಹೇಗೋ ಇಡೀ ಜಗತ್ತು ನಮ್ಮನ್ನು ತಿರಸ್ಕಾರ ಭಾವನೆಯಿಂದ ಕಂಡಿದ್ರು, ಇಡೀ ಜಗತ್ತು ನಮ್ಮನ್ನ ದೂಷಿಸಿದ್ರು ಕೂಡ ರಾಯರು ನಮ್ಮನ್ನ ಸದಾ ರಕ್ಷಣೆ ಮಾಡಿ ಉದ್ಧಾರ ಮಾಡ್ತಾರೆ ಅನ್ನುವಂತಹ ಅದ್ಭುತ ಆಧ್ಯಾತ್ಮಿಕ ತತ್ವವನ್ನು ಜ್ಞಾನಿಗಳು ಇಲ್ಲಿ ಕೊಟ್ಟಿದ್ದಾರೆ. ಆದ್ದರಿಂದ ಮಂತ್ರಾಲಯ ಪ್ರಭುಗಳನ್ನು ನಾವು ಸೇವಿಸಿದರೆ ಕೇವಲ ಈ ಜನ್ಮದ ದೋಷ ಅಲ್ಲ, ಜನ್ಮ ಜನ್ಮಾಂತರದ ಸಕಲ ದೋಷಗಳನ್ನು ನಿವೃತ್ತಿ ಮಾಡಿ ಉದ್ಧಾರ ಮಾರ್ಗವನ್ನು ನಮಗೆ ಕೊಡ್ತಾರೆ ಅನ್ನೋದಕ್ಕೆ ಅವರನ್ನು ಸ್ತೋತ್ರ ಮಾಡಬೇಕು, ಅವರ ವೃಂದಾವನದ ದರ್ಶನವನ್ನು ಮಾಡಬೇಕು, ಅವರ ತೀರ್ಥ ಸೇವನೆಯನ್ನು ಮಾಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ನಮ್ಮ ಉದ್ಧಾರಕ್ಕೋಸ್ಕರವಾಗಿ ಅಂತ ಹೇಳಿದಂತೆ ಪ್ರತಿ ಸಂದರ್ಭದಲ್ಲೂ ಪ್ರತಿ ದಿವಸವೂ ಅವರನ್ನು ನಾವು ದರ್ಶನ ಮಾಡಲಿಕ್ಕಾಗೋದಿಲ್ಲ ಅನ್ನುವಾಗ ಆರಾಧನೆಯ ಪವಿತ್ರ ಪರ್ವಕಾಲದಲ್ಲಾದರೂ ಅವರ ದರ್ಶನವನ್ನು ಮಾಡಬೇಕು ಅಂತ ಹೇಳಿ. ಯಾಕೆ? ಜ್ಞಾನಿಗಳೆಲ್ಲ ತೇಜೋರೂಪದಿಂದ ವೃಂದಾವನದಲ್ಲಿ ಇರ್ತಾರೆ. ಭೌತಿಕ ಶರೀರವನ್ನು ಪರಿತ್ಯಾಗ ಮಾಡಿದ ಮೇಲೆ ತೇಜೋರೂಪದಿಂದ ವೃಂದಾವನದಲ್ಲಿ ಸನ್ನಿಹಿತರಾಗಿರ್ತಾರೆ. ಪ್ರಣವ ಮಂತ್ರವನ್ನು ಜಪ ಮಾಡ್ತಾ ತಾವು ಯೋಗ ಸ್ಥಿತಿಯಲ್ಲಿ ಇರ್ತಾರೆ. ಅವರ ವೃಂದಾವನದಲ್ಲಿ ಈ ಆರಾಧನೆಯ ಪವಿತ್ರ ಕಾಲದಲ್ಲಿ ಕಣ್ಣು ತೆರೆದು ಕೂತಿರ್ತಾರೆ. ಬೇರೆ ಎಲ್ಲ ದಿವಸ ತಾವು ಅಂತರ್ಮುಖಿಗಳಾಗಿರುತ್ತಾರೆ, ಬಹಿರ್ಪ್ರಪಂಚದ ಗೋಜಿಗೆ ಹೋಗೋದಿಲ್ಲ. ಆದರೆ ಅವರ ಆರಾಧನೆಯ ಪವಿತ್ರ ಕಾಲದಲ್ಲಿ ಮೂರು ದಿವಸಗಳ ಕಾಲ ಕಣ್ಣು ತೆರೆದು ಕೂತಿರ್ತಾರಪ್ಪ. ಯಾರಾದರೂ ಬಂದು ದೇವರ ತತ್ವಜ್ಞಾನವನ್ನು ನಮ್ಮಿಂದ ಬೇಡ್ತಾರ?
ಯಾರಾದರೂ ಅಧ್ಯಾತ್ಮ ಮಾರ್ಗವನ್ನು ನಮ್ಮಿಂದ ಅಪೇಕ್ಷೆ ಪಡ್ತಾರಾ ಅಂತ ಕಾತುರರಾಗಿರ್ತಾರಂತೆ. ಹಾಗೆ ಯಾರಾದರೂ ಉದ್ಧಾರ ಮಾರ್ಗವನ್ನು ಅಪೇಕ್ಷೆ ಪಟ್ಟು ಅವರ ಹತ್ರ ಹೋದಾಗ ಅವರೆಲ್ಲರನ್ನೂ ಅನುಗ್ರಹೋನ್ಮುಖರಾಗಿ ತಾವು ಅನುಗ್ರಹಿಸ್ತಾರೆ ಅಂಥೇಳಿ ತಿಳಿಯೋದೇ ರಾಘವೇಂದ್ರ ಸ್ವಾಮಿಗಳ ಆರಾಧನೆಯ ಪವಿತ್ರ ಪರ್ವಕಾಲದಲ್ಲಿ ನಾವು ತಿಳಿತಕ್ಕಂಥದ್ದು. ಅವರ ಆರಾಧನೆ ಅಷ್ಟೇ ಅಲ್ಲ, ಗುರುವಾರ ಎಲ್ಲ ನಾವು ನೋಡುವಾಗ ರಥದಲ್ಲಿ ಅವರು ವಿಶೇಷವಾಗಿ ಸನ್ನಿಹಿತರಾಗಿ ರಥೋತ್ಸವವನ್ನು ಮಾಡಿಸಿಕೊಳ್ತಕ್ಕಂಥದ್ದು. ನಮಗೆಲ್ಲ ಆಶ್ಚರ್ಯ ಆಗಬೇಕು, ಸರ್ವಸಂಗ ಪರಿತ್ಯಾಗಿಗಳಿಗೆ ರಥೋತ್ಸವ ಯಾಕೆ ಅಂತ ಹೇಳಿ. ಅವರು ಎಲ್ಲವನ್ನು ಬಿಟ್ಟವರು, ಅವರಿಗೆ ರಥೋತ್ಸವ ಬೇಕೇ ಅಂತ. ಅದು ಅವರಿಗಾಗಿ ಅಲ್ಲ, ನಮಗಾಗಿ ಅಂತ. ಯಾಕೆ ಅಂದರೆ ನೋಡಿ, ರಥದಲ್ಲಿ ಯಾತಕ್ಕೋಸ್ಕರ ಅವರು ಕುಳಿತು ಆ ಉತ್ಸವವನ್ನು ಮಾಡಿಸಿಕೊಳ್ತಾರೆ? ತಮಗೋಸ್ಕರ ಅಲ್ಲ, ನಮಗೋಸ್ಕರ ಅಂತ. ಹೇಗೆ ಅಂದರೆ, ರಥದಲ್ಲಿ ಪರಮಾತ್ಮ ಇದ್ದಾನೆ. ಅವನು ರಥದಲ್ಲಿ ಇದ್ದಾಗ ಯಾವುದನ್ನು ಭಕ್ತರು ಬೇಡಿದರೂ ಕೂಡ ಈಡೇರಿಸುವ ಒಂದು ಸಂಕಲ್ಪ ಮಾಡಿಕೊಂಡಿದ್ದಾನೆ. ಆದ್ದರಿಂದಾಗಿ ರಥೋತ್ಸವವನ್ನು ಯಾಕೆ ನೋಡಬೇಕು ಅಂತ ನಮ್ಮ ಪ್ರಾಚೀನರು ಹೇಳಿದ್ರು ಅಂದರೆ, ರಥೋತ್ಸವದಲ್ಲಿ ಭಗವಂತನ ದರ್ಶನವನ್ನು ಮಾಡಿ ನಾವು ಏನು ಪ್ರಾರ್ಥನೆ ಮಾಡಿದ್ರು ಭಗವಂತ ತಥಾಸ್ತು ಅಂತ ಅನುಗ್ರಹ ಮಾಡ್ತಾನೆ. ಇದು ಭಗವಂತನ ಸಂಕಲ್ಪವೇ ಆಗಿದೆ. ಆದ್ದರಿಂದ ರಾಯರು ತಮಗೋಸ್ಕರವಾಗಿ ಅಲ್ಲ, ನಮಗೋಸ್ಕರವಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಕ್ಕೆ ರಥೋತ್ಸವ ಮಾಡಿಕೊಳ್ಳುತ್ತಾರೆ. ರಥವನೇರಿದ ರಾಘವೇಂದ್ರ ಅಂಥೇಳಿ ಯಾಕೆ ಹೇಳ್ದ, ಯಾಕೆ ತಾವು ಏರಿ ಕುಳಿತುಕೊಳ್ತಾರೆ ಅಂದರೆ, ನುತಿಸೂತ ಪರಿಪರಿ ನತರಾಗಿ ಹರಿಗೆ ಗತಿ ನೀಡದೆ ಸರ್ವಥನಾ ಬಿಡೆನೆಂದು ರಥವ ನೀರಿದ ರಾಘವೇಂದ್ರ ಅಂತ. ಅಂದರೆ ಅನೇಕ ಭಕ್ತರು ರಾಯರಲ್ಲಿ ಹೋಗಿ ಅನೇಕ ವಿಧವಾಗಿರ್ತಕ್ಕಂತಹ ಐಹಿಕ ಮತ್ತು ಪಾರತ್ರಿಕ ಸಂಪತ್ತನ್ನು ಬೇಡ್ತಾರೆ. ಸಂಖ್ಯೆ ಅದು ಅಸಂಖ್ಯಾತವಾಗಿದೆ. ರಾಯರಲ್ಲಿ ಬಂದು ಬೇಡ್ತಕ್ಕಂಥವ್ರು. ರಾಯರು ಅವರೆಲ್ಲರ ಬೇಡಿಕೆಗಳನ್ನು ಭಗವಂತನಲ್ಲಿ ಇಡ್ತಾರೆ. ಏನು ಹೇಳ್ತಾರೆ? ಇವರೆಲ್ಲರೂ ಸ್ವಾಮಿ ನನ್ನ ಭಕ್ತರು, ನಾನು ನಿನ್ನ ಭಕ್ತ. ಇವರು ಯಾರು ಅವರ ಬೇಡಿಕೆಗಳನ್ನು ಪೂರ್ಣ ಮಾಡೋವರೆಗೂ ನನ್ನ ಪಾದ ಬಿಡೋದಿಲ್ಲ. ಆದ್ದರಿಂದ ಇವರೆಲ್ಲರ ಬೇಡಿಕೆಗಳನ್ನು ಪೂರ್ಣ ಮಾಡೋವರೆಗೂ ನಾನು ನಿನ್ನ ಪಾದ ಬಿಡೋದಿಲ್ಲ ಅಂತ ರಥವನೇರಿದ ರಾಘವೇಂದ್ರ. ಅವರು ನಮಗೋಸ್ಕರವಾಗಿ ರಥದಲ್ಲಿ ಆ ಉತ್ಸವವನ್ನು ನಡೆಸಿಕೊಳ್ತಾರೆ ಹೊರತು ಅವರಿಗೋಸ್ಕರವಾಗಿ ಅಲ್ಲ. ಆದ್ದರಿಂದಾಗಿ ಇಂತಹ ಉತ್ತಮ ತತ್ವಜ್ಞಾನಿಗಳು, ಸಾರ್ವಕಾಲಿಕ ಶ್ರೇಷ್ಠ ಯೋಗಿಗಳಾಗಿರ್ತಕ್ಕಂಥವ್ರು ಮಂತ್ರಾಲಯ ಪ್ರಭುಗಳಪ್ಪ. ಆದ್ದರಿಂದ ಅವರ ದಯ ಇವತ್ತಿಗೂ ನಾವು ವಿಚಾರ ಮಾಡಬೇಕು. ಎಂತೆಂಥ ಕಣ್ಣಿಲ್ಲದಂಥವರು, ಅಂಗ ಊನ ಆಗಿರತಕ್ಕಂಥವರೆಲ್ಲ, ದಿವ್ಯಾಂಗರಾಗಿರ್ತಕ್ಕಂಥವರೆಲ್ಲರೂ ಕೂಡ ವಿಶಿಷ್ಟವಾದಂತಹ ಆ ಅಂಗಗಳನ್ನು ತಾವು ಪುನಃ ಪಡೆದುಕೊಂಡದ್ದಾಗಲಿ, ದರಿದ್ರರಾಗಿರತಕ್ಕಂಥವರು ತಾವೆಲ್ಲರೂ ಕೂಡ ವಿಶೇಷ ಸಂಪತ್ತನ್ನು ಪಡೆಯೋದಾಗಲಿ, ಇವೆಲ್ಲವೂ ನಾವು ರಾಯರ ಪರಮಾನುಗ್ರಹದಿಂದ ಅಂತ ಕೇಳಿದ್ದೇವೆ. ಅಂತಹ ರಾಯರು ನಮಗೆ ನಿಜವಾಗೂ ನೀಡಬೇಕಾಗಿರತಕ್ಕಂಥದ್ದು ಯಾವುದು ಅಂದರೆ ಅವರ ಸ್ತೋತ್ರದಲ್ಲೇ ತಿಳಿಸಿಕೊಟ್ಟಂತೆ ಸತ್ಯ ಧರ್ಮ ರಥಾಯಚ ಅಂತ ಹೇಳಿ ನಮ್ಮನ್ನು ಸತ್ಯ ಮಾರ್ಗದಲ್ಲಿ ಮತ್ತು ಧರ್ಮ ಮಾರ್ಗದಲ್ಲಿ ನಡೆಸುವಂತೆ ಆಗಬೇಕು. ಯಾಕೆ ಅಂದರೆ ಜೀವನದಲ್ಲಿ ಇವೆರಡಿದ್ದರೆ ಎಲ್ಲವೂ ಸಂಪಾದಿತವಾದಂತೆ, ಜೀವನದಲ್ಲಿ ಇವೆರಡು ಬಿಟ್ಟರೆ ಎಲ್ಲವನ್ನೂ ಕಳೆದುಕೊಂಡಂತೆ. ಆದ್ದರಿಂದ ಸತ್ಯಂ ವದ ಧರ್ಮಂಚರ, ಇದನ್ನೇ ಉಪನಿಷತ್ತು ತಿಳಿಸಿಕೊಟ್ಟದ್ದು. ಆದ್ದರಿಂದ ಸದಾ ತಮ್ಮ ಜೀವನದಲ್ಲಿ ಸತ್ಯ ಮಾರ್ಗವನ್ನು ಧರ್ಮ ಮಾರ್ಗವನ್ನೇ ಹಿಡಿದು ಅದರಲ್ಲೇ ರತರಾಗಿದ್ದಂತಹ ಮಹಾನುಭಾವರಲ್ಲಿ ನಾವು ಬೇಡಬೇಕಾಗಿರೋದು ಇಷ್ಟೇ, ನಮ್ಮನ್ನು ಸತ್ಯ ಮಾರ್ಗದಲ್ಲಿ ಧರ್ಮ ಮಾರ್ಗದಲ್ಲಿ ನಡೆಸಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗುವಂತೆ ಮಂತ್ರಾಲಯ ಪ್ರಭುಗಳು ನಮ್ಮೆಲ್ಲರನ್ನು ಅನುಗ್ರಹಿಸಲಿ ಅಂತ ಹೇಳ್ತಾ, ಮಂತ್ರಾಲಯ ಪ್ರಭುಗಳ ವಿಶೇಷ ಅನುಗ್ರಹದಿಂದ ಈ ಎರಡು ವಾಕ್ಕುಸುಮಾಂಜಲಿಗಳನ್ನು ನಾವೇನು ಹೇಳಿದ್ದೇವೆ ಅವರೇ ತಿಳಿಸಿಕೊಟ್ಟಂತೆ ಯದವೋಚಮಹಂ ತೇನ ಪ್ರಿಯತಾಂ ಕಮಲಾಲಯ ಅಂತ ಹೇಳಿ ಶ್ರೀಕೃಷ್ಣಾರ್ಪಣಮಸ್ತು. ಹರಯೇ ನಮಃ.